ಸ್ಪಂದನ ಹೊರಗಡೆ ಬರಬೇಕಿತ್ತು ಅಂತ ಒಂದಷ್ಟು ವಾರಗಳಿಂದನೇ ಹೇಳಿರುವಂಥದ್ದು. ವೀಕ್ಷಕರೆಲ್ಲ ಕಮೆಂಟ್ ಮಾಡ್ತಾ ಇದ್ರು ಪೋಸ್ಟ್ಗಳಲ್ಲೆಲ್ಲ ನೋಡುವಾಗ, ಸ್ಪಂದನ ಹೊರಗೆ ಬೇಕು ಹೊರಗೆ ಬರಬೇಕಿತ್ತು ಮೊದಲೇ ಅಂತ. ಬಟ್ ಆದರೂ ಅವರು ಹದಿಮೂರು ವಾರಗಳ ಕಾಲ ಬಿಗ್ ಬಾಸ್ ಮನೇಲಿದ್ರು. ಏನು ಅನ್ಸುತ್ತೆ ನಿಮಗೆ? ಅಂದರೆ ನಾವು ಸ್ಪಂದನ ನನ್ನ ಟಾಸ್ಕ್ ವಿಚಾರದಲ್ಲೋ ಇನ್ಯಾವುದೋ ವಿಚಾರದಲ್ಲೋ ಕಾಣಿಸೇ ಇಲ್ಲ. ಎಲ್ಲೋ ಒಂದೆರಡು ಕಡೆ ಮಾತಾಡಿದ್ ಬಿಟ್ರೆ ಸ್ಪಂದನ ಕಾಣಿಸಿಲ್ಲ.
ಹೌದು, ಅಂದ್ರೆ ಯಾಕೆ ಅದಾರ ಅನ್ನೋದು ನನಗೂ ಪ್ರಶ್ನೆ ಐತ್ರಿ ಅದ. ಹೌದ್ರಿ, ಒಂದು ಟಾಸ್ಕ್ ಕಡೆಯಾರು ಪ್ರೂವ್ ಮಾಡ್ಕೊಂಡಾರು ಅಥವಾ
ಅಡುಗೆ ಮಾಡಲ್ಲ ಅನ್ಸುತ್ತೆ.
ಅಡುಗೆನೂ ಮಾಡಲ್ರಿ. ಪಾತ್ರೆ ತೊಳಿ ಅಂದ್ರೂ ಒಂದೆರಡು ಪಾತ್ರೆ ಇದ್ರು ಅದನ್ನು ಪಾಲ ತೊಳಿದ, ಅದನ್ನ ಯಾಕೆ ಮಾಡಲಿ ಅನ್ನೋದು ಇರ್ತ ಇರ್ತೈತಿ. ಯಾಕಂದ್ರೆ ನಮ್ಮ ಮನೆ ಅಂದ್ರೆ ಒಂದೆರಡು ಪಾತ್ರೆ ಹೆಚ್ಚು ಬಿದ್ದಿರ್ತಾವೆ, ಯಾರೋ ಮಾಡಲ್ದವ್ರು ಇರ್ತಾರೆ. ಸ್ವಲ್ಪ ಕನ್ವಿನ್ಸ್ ಆಗಿ ನಾವು ಸ್ವಲ್ಪ ಅರ್ಥ ಮಾಡ್ಕೊಂಡು ಮಾಡ್ಬೇಕಾಗಿರ್ತೈತಿ ಅಂಥ ಟೈಮ್ದಾಗ. ಮತ್ತು ಅವ್ರು ಏನು ನೋಡಿ ಜನ ಉಳ್ಸ್ಕೊಂಡೈತಿ, ಅವ್ರಿಗೆ ಹೆಂಗೆ ಓಟ್ ಮಾಡ್ಯಾರು, ಯಾವ ರೀತಿ ಓಟ್ ಮಾಡ್ಯಾರು, ನನಗಿಂತ ಫ್ಯಾನ್ಸ್ ಫಾಲೋ ಪಾಜ್ ಪೇಜ್ ಹೆಚ್ಚೈತೆ. ನನಗೊಂದು ಕುತೂಹಲ ಕಾಡಕೈತಿ ನನಗೆ. ಹೌದಾ, ನಾನು ಅವ್ರು ಆ್ಯಕ್ಟರ್ ಬಿಡು, ನಾವು ಸಿಂಗರ, ಅವ್ರಿಗೆ ನನಗೆ ಕಂಪೇರ್ ಮಾಡೋಕ್ಕಾಗೋದಿಲ್ಲ.
ಹ್ಮ್
ಯಾಕಂದ್ರೆ ಆ್ಯಕ್ಟ್ರ್ ಆ್ಯಕ್ಟ್ರ್ ಬೇರೆ, ಸಿಂಗರ್ ಸಿಂಗರ್ ಬೇರೆ.
ಹ್ಮ್
ಅವ್ರು ನನ್ನ ಅವ್ರು ಆ್ಯಕ್ಟಿಂಗ್ ಮಾಡ್ದಂಗೆ ನಂಗೆ ಆ್ಯಕ್ಟಿಂಗ್ ಮಾಡೋಕ್ಕಾಗೋದಿಲ್ಲ, ನಾನು ಸಾಂಗ್ ಆಡ್ದಂಗೆ ಅವ್ರಿಗೆ ಹಾಡೋಕ್ಕಾಗೋಲ್ಲ.
ಹ್ಮ್
ಅವ್ರು ಯಾವ ರೀತಿ ಉಳ್ಕೊಂಡ್ರು, ಎದ ಹೆಂಗೆ ಉಳ್ಕೊಂಡ್ರು, ಎದರಿಂದ ಉಳ್ಕೊಂಡ್ರು, ಅವ್ರು ಏನು ನೋಡಿ ಉಳಿಸ್ಕೊಂಡ್ರು, ನನಗಿನ್ನೂ ಅದು ಪ್ರಶ್ನೆ ಐತಿ. ನಾ ಯಾಕೆ ಹೊರಗೆ ಬನ್ನಿ, ನಂದು ಇಷ್ಟು ಹೊನ ಇಷ್ಟು ಫ್ಯಾನ್ಸ್ ಫಾಲೋ ಕ್ರೇಜ್ ಇದ್ರು, ಇಷ್ಟು ಸಪೋರ್ಟರ್ ಹತ್ತಾಕಾಗಲಿ, ಪ್ರತಿಯೊಬ್ಬರು ವೋಟಿಂಗ್ ವೋಟಿಂಗ್ ಮಾಡ್ಬೇಕಾದ್ರೆ ಒಬ್ಬರು ವಿಡಿಯೋ ಮಾಡ್ಯಾರ ಒಂದೊಂದು, ಆ ವಿಡಿಯೋ ನೋಡೇ ಗಾಬರಿ ಆಗಿದ್ದನ್ನ. ಅವ್ರು ವೋಟಿಂಗ್ ಯಾವ ಮಟ್ಟಿಗೆ ಮಾಡಿರ್ಬೇಕು ನಾನು ವೋಟಿಂಗ, ಅವ್ರು ಒಂದೊಂದು ಮಾತು ಕೇಳ್ಬೇಕಾರೆ ಯಾ ನಾನು ಯಾವ ಮಟ್ಟಿಗೆ ವೋಟಿಂಗ್ ಮಾಡಿರ್ಬೇಕು, ನಾನು ಒಬ್ಬನಾತ ಮಾಡಿಲ್ಲ, ನಾವು ಉತ್ತರ ಕರ್ನಾಟಕ ಟೋಟಲಾಗಿ ಮಾಡ್ಯಾರ್ರೆ, ಅದನ್ನು ಯಾವ ರೀತಿ ಮಾಡಿರಬೇಕು ಅಂತ ಪ್ರಶ್ನೆ.
ಗಿಲ್ಲಿ ನಟ ಅವರು ಕಾಮಿಡಿ ಮಾಡ್ತಾರೆ, ಜನ ಅದನ್ನ ಇಷ್ಟಪಟ್ಟಿದ್ದಾರೆ. ಆರಂಭದ ಇಲ್ಲಿವರೆಗೆ ಗಿಲ್ಲಿ ಮಾಡಿರೋದೆಲ್ಲ ಒಂದ್ ಕಡೆ ಸರಿ ಸರಿಯಾಗಿದೆ ಅಂತ ಹೇಳಿ ಒಂದಷ್ಟು ಜನ ಒಪ್ಪಿದ್ರೆ, ಇನ್ನು ಕೆಲವರು ಗಿಲ್ಲಿ ನಟ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ, ಇನ್ನೊಂದೇನೋ ಮಾತಾಡ್ತಾರೆ, ಅದು ಸರಿ, ಬಟ್ ಇದು ತಪ್ಪು ಅಂತ ಇನ್ನು ಕೆಲವರು ಹೇಳಿದ್ದಿದೆ. ಈ ಬಗ್ಗೆ ಏನ್ ಹೇಳ್ತೀರಾ?
ನಾ ತಪ್ಪಂತ ನಾಗಿಲ್ಲ ಕಾಮಿಡಿ ಮಾಡಿದ್ರೆ ಕಾಮಿಡಿ ಮಾಡೋದು ಹಾಂ
ಕಾಮಿಡಿ ಅಂತಲ್ಲ, ಬೇರೆ ಯಾವುದೋ ಒಂದು ವಿಚಾರಗಳಲ್ಲಿ ನಿರ್ಧಾರಗಳು ತಗೋಬೇಕಾದ್ರೆ, ಈಗ ನೋಡಿ ಬಿಗ್ ಬಾಸ್ ಮನೇಲಿ ಕ್ಯಾಪ್ಟನ್ ಆದ್ರು, ಸೊ ಅವ್ರು ಬೇರೆಯವ್ರ ಹತ್ರ ಕೆಲಸ ಮಾಡಿಸ್ಕೊತಿದ್ದಾರೆ, ಮಾಡಿಸ್ಬೇಕು, ಅದು ಕ್ಯಾಪ್ಟನ್ ಉದ್ದೇಶ.
ಹ್ಞೂ
ಅಶ್ವಿನಿ ಗೌಡ ಅವರು ಕೆಲಸ ಮಾಡಿಲ್ಲ ಅಂತ ಹೇಳಿ ಏನು ಗಿಲ್ಲಿಯವರು ಒಂದಷ್ಟು ಜಗಳ ಮಾಡ್ತಾರೆ. ಇವತ್ತಿನ ಬೆಳಗ್ಗೆನ ಪ್ರೋಮೋ ನೋಡಿದ್ರೆ ಗೊತ್ತಾಗತ್ತೆ. ಬಟ್ ಬೇರೆಯವ್ರು ಕ್ಯಾಪ್ಟನ್ ಆಗಿದ್ದಾಗ ಗಿಲ್ಲಿ ಕೆಲಸ ಮಾಡಿದ್ರ? ಕೆಲಸ ಮಾಡಲಿಲ್ಲ. ನಾವು ಕೆಲಸನೂ ಮಾಡ್ಲಿ, ನೀವು ಬೇರೆಯವ್ರು ಕ್ಯಾಪ್ಟನ್ ಆಗಿದ್ದಾಗ ಗಿಲ್ಲಿ ಕೆಲಸ ಮಾಡಲಿಲ್ಲ ಅಂತಂದಾಗ, ಗಿಲ್ಲಿ ಕ್ಯಾಪ್ಟನ್ ಆದಾಗ ಬೇರೆಯವ್ರು ಯಾಕೆ ಕೆಲಸ ಮಾಡಬೇಕು? ಇದನ್ನೇ ಅಶ್ವಿನಿ ಕೂಡ ಪ್ರಶ್ನೆ ಮಾಡಿದ್ದುಂಟು ಈ ಹಿಂದಿನ ಎಪಿಸೋಡ್ಗಳಲ್ಲಿ.
ಹ್ಞೂ ಹೌದು.
ಏನ್ ಹೇಳ್ತೀರಾ?
ಇದಕ್ಕೆ ಕ್ಲಾರಿಟಿ ಅವನ ಉತ್ತರ ಅವನು ಕೊಡ್ತಾನೆ ರೀ ಅದನ್ನು, ಅವನ ಪ್ರಶ್ನೆಗೆ ಅವನು ಉತ್ತರ ಕೊಡ್ತಾನು.
ಹ್ಮ್
ಯಾಕಂದ್ರೆ ಅವನ ಒಂದು ವ್ಯಕ್ತಿತ್ವನ ಅಲ್ಲೇ ಕಾಣಿಸ್ತಾನೆ ಕೊಡ್ತಾನೆ.
ಹ್ಮ್
ಹಿಂದಿದ್ದ ವ್ಯಕ್ತಿನ ಇಲ್ಲಿ ಇರಬೇಕಾಗಿತ್ತು, ಕ್ಯಾಪ್ಟನ್ಸಿ ಆದಾಗ ಇರಬೇಕಾಗಿತ್ತು, ಕಾಮಿಡಿ ಮಾಡ್ಕೋತಾನೆ ಮಾಡ್ಬೇಕಾಗಿತ್ತು, ಅವ್ರನ್ನ ಸೀರಿಯಸ್ ಆಗಿ ಮಾಡಿಸ್ಬಾರ್ದಾಗಿತ್ತು ಅವ್ರನ್ನ.
ಹ್ಮ್ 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 ಹ್ಮ್
ವ್ಯಕ್ತಿತ್ವ ಇದು ಅಲ್ಲಿ ನಿಜವಾದ ಅಲ್ಲಿ ನಿಜವಾದ ರೂಪ ಇದು ಫೇಕ ನನಗೆ ಅನಿಸ್ತೈತಿ. ಯಾಕಂದ್ರೆ ನಾ ಕೆಲಸ ಅವ್ನು ಕ್ಯಾಪ್ಟನ್ ಆಗಿದ್ದೆ ಅಂತ ತಪ್ಪಿಲ್ಲ, ಕ್ಯಾಪ್ಟನ್ ಆ ಜನರಿಂದ ಆಗ್ಯಾನು, ಒಳ್ಳೆ ಒಳ್ಳೇದ ಎಲ್ಲರಿಗೂ ಇಷ್ಟ ಆಗಿತ್ತು, ಅವ್ನು ಕ್ಯಾಪ್ಟನ್ ಆಗಿದ್ದ. ಆದ್ರೆ ಅವ್ನು ಕ್ಯಾಪ್ಟನ್ಸಿಗೆ ಮಾಡೋದು ಹೆಂಗಿರ್ತೈತಿ ಅಂದ್ರೆ, ಒಂದು ಅವು ನಕ್ಕೋತನ ಮಾಡಬೇಕು, ನಲ್ಕೋತನ ಮಾಡಬೇಕು. ಈಗ ಸೀರಿಯಸ್ ಆಗಿ ಒಂದು ಚಟುವಟಿಕೆ ಬಂದ್ರೆ, ಈಗ ನಾನೇ ನಾನೇ ಹೆಂಗೆ ಕಂಟಿನಿ ಅಂದ್ರೆ, ಫಸ್ಟ್ ಡೇ ಕ್ಯಾಪ್ಟನ್ ಆದಾಗಿದ್ರೆ ಒಂದು ಎರಡು ದಿವಸ ಮೂರು ದಿವಸ ಇದ್ನಲ್ಲಿ ಒಂದು ಚಟುವಟಿಕೆ ನಡಿಬೇಕಾದ್ರೆ ಸೀರಿಯಸ್ಸ, ಒಂದು ಕನ್ಫೆಷನ್ ಹೋಗ್ಬೇಕಾದ್ರೆ ಸೀರಿಯಸ್ಸ, ಒಂದು ಒಂದು ಇದ್ರಕ್ಕೆ ಒಂದು ಏನೋ ಒಂದು ತರಬೇಕಾದ್ರೂ ಬಿಗ್ ಬಾಸ್ ವಾರ್ನ್ ಮಾಡಿದಾಗ ಅದನ್ನು ಎಲ್ಲರಿಗೂ ಹೇಳ್ತಿದ್ದವು, ಯಾರು ಬಾಯ್ ಮಾಡೋಂಗಿಲ್ಲ, ಯಾರು ಮಾತಾಡೋಂಗಿಲ್ಲ. ಮತ್ತು ಬೇರೆಯವ್ರ ಟ ಕ್ಯಾಪ್ಟನ್ಸಿ ಆದಾಗ ಇಷ್ಟು ಬಾಯ್ ಮಾಡವ, ಇಷ್ಟು ಇರಿಟೇಟ್ ಮಾಡವ, ಇಷ್ಟು ಟೆನ್ಷನ್ ಮಾಡೋದ. ಬಿಗ್ ಬಾಸ್ದೇ ಪ್ರತಿಯೊಂದು ಗಿಲ್ಲಿ ಎಷ್ಟೋ ಸಲ ವಾರ್ನ್ ಮಾಡ್ಯಾರ, ನಮ್ಮ ಹುಡುಗರಾಗಲಿ ವಾರ್ನ್ ಮಾಡವ. ಚಟುವಟಿಕೆ ಅಂತಾಗ ಒಂದು ಸ್ವಲ್ಪ ಸೀರಿಯಸ್ನೆಸ್ ಇಲ್ಲ, ಯಾಕಂದ್ರೆ ನಿನ್ನ ಎಲ್ಲ ಕಾಮಿಡಿನ ಆಗಂಗಿಲ್ಲ. ಒಬ್ಬ ಸೀರಿಯಸ್ನಾಗಿ ಸೀರಿಯಸ್ ಆಗಿ ಮಾಡ್ತಿರ್ತಾರೋ, ನಿಂದ ಕಾಮಿಡಿ ಅಂದರೆ ನಿನ್ನ ನಿನ್ನ ಬಂದಾಗ ಅಷ್ಟೇ ಮಾಡು, ಇನ್ನೊಬ್ರು ಬಂದಾಗ ಮಾಡಬೇಡ, ಯಾಕಂದ್ರೆ ಸರಿ ಅನ್ಸೋದಿಲ್ಲ ಹ್ಞೂ ಅಂತ ಹೇಳಿ ಟೈಮ್ದಾಗ.
ಹ್ಮ್ ಹೌದು.
ಈಗ ಇದು ಆ ಟೈಮ್ದಾಗ ಆ ಅವ್ನು ಕ್ಯಾಪ್ಟನ್ ಆದಾಗೂ ಹಿಂಗೆ ಇರಬೇಕಾಗಿತ್ತು. ಈಗ ಚೇಂಜ್ ಆಗ್ಯಾನಂದ್ರೆ ಇವ್ನ ವ್ಯಕ್ತಿತ್ವ ಇಲ್ಲೇ ಐತಿ, ಇವ್ನ ವ್ಯಕ್ತಿತ್ವ ಇದು, ಇವ್ ಎದಕ್ಕೋಸ್ಕರ ಮಾಡತ್ತಾನ ಅನ್ನೋದು ಜನಕ್ಕೂ ಗೊತ್ತಾಕೈತಿ. ಅದನ್ನೇನು ಹೇಳುವಂಥ ಅವಶ್ಯಕತೆ ಇರೋದಿಲ್ಲ. ಅವ್ರು ಯಾವ್ದು ತಗೋದು ಯಾವ್ದು ಬಿಡೋದು ಅವ್ರ ಕೈಯಾಗೈತಿ. ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.